ಬಂಧುಗಳೇ ನಮಸ್ಕಾರ, ಹೇಗಿದ್ರೆ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯದ Bangladesh ದ ಹಿಂಸಾಚಾರ, ಅಲ್ಲಿನ ಬೆಳವಣಿಗೆಯನ್ನ ನೀವೆಲ್ಲರೂ ಕೂಡ ಗಮನಿಸ್ತಾನೆ ಇದ್ದೀರಿ. ಅಲ್ಲಿನ ಒಂದಷ್ಟು ಈ ಡೆವಲಪ್ಮೆಂಟ್ಸ್ ಅನ್ನ ನೋಡಿದಾಗ ಅನ್ಸೋದು ಇವೆಲ್ಲವೂ ಕೂಡ ಒಂದು ದೇಶವ ಅಂತ ಹೇಳಿ. ಹಾಗಾದ್ರೆ ಇವತ್ತು ಆಗ್ತಿರುವಂತಹ ಬೆಳವಣಿಗೆ ಏನು, ಆ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈಗ ಸದ್ಯ ನಡೀತಿರುವಂತಹ ಹಿಂಸಾಚಾರ, ಗಲಭೆ, ಗಲಾಟೆ, ಹಿಂದೂ ವ್ಯಕ್ತಿಯ ಹತ್ಯೆ, ಅದೆಲ್ಲದಕ್ಕೂ ಕೂಡ ಮೂಲವಾದಂತಹ ಕಾರಣ ಅಂದ್ರೆ, ಅಥವಾ ಇತ್ತೀಚಿನ ಪ್ರಮುಖ ಕಾರಣ ಅಂದ್ರೆ, ಓರ್ವ ವಿದ್ಯಾರ್ಥಿ ನಾಯಕ ಒಸ್ಮಾನ್ ಹಾದಿ ಅಂತ ಹೇಳಿ ಆತನ ಹೆಸರು, ಆತನನ್ನ ಗುಂಡಿಟ್ಟು ಕೊಲೆ ಮಾಡಲಾಗಿತ್ತು. ಆ ನಂತರ ಹಿಂಸಾಚಾರ ಎಲ್ಲವೂ ಕೂಡ ತೀವ್ರ ಸ್ವರೂಪವನ್ನು ಪಡೆದುಕೊಂಡಿತ್ತು. ಈಗ ಅದರ ಬೆನ್ನಲ್ಲೇ ಮತ್ತೋರ್ವ ನಾಯಕನನ್ನ ಗುಂಡು ಹೊಡೆದು ಅತ್ಯಂತ ಭೀಕರವಾಗಿ ಸಾಯಿಸಲಾಗಿದೆ. ಹೀಗಾಗಿ ಈ ಗುಂಡೇಟಿನ ಸರದಿ ಅಥವಾ ಗುಂಡು ಹೊಡೆದು ಸಾಯಿಸುವಂತ ಸರದಿ ಸದ್ಯಕ್ಕೆ Bangladesh ದಲ್ಲಿ ನಿಲ್ಲುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಅದು ಇನ್ನೊಂದು ಹಂತಕ್ಕೆ ಹೋಗುವಂತ ಸಾಧ್ಯತೆ ಇದೆ. ಹಿಂಸಾಚಾರವೂ ಕೂಡ ಇನ್ನಷ್ಟು ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ಇದು ಎಂದಿಗೂ ಕೂಡ ಭಾರತಕ್ಕೊಂದು ರೀತಿಯಲ್ಲಿ ಅಪಾಯಕಾರಿಯೇ. ಯಾಕಂದ್ರೆ ಅಲ್ಲಿ ಹಿಂಸಾಚಾರ ಎಲ್ಲವೂ ಕೂಡ ಜಾಸ್ತಿ ಆದಾಗ ಬಾರ್ಡರ್ನಲ್ಲಿ ಒಂದಷ್ಟು ಕಿತಾಪತಿ ಮಾಡುವಂತ ಎಲ್ಲ ಸಾಧ್ಯತೆಗಳು ಕೂಡ ಇರುತ್ತೆ. ಈಗ ಯಾರಿಗೆ ಗುಂಡು ಹೊಡೆದಿದ್ದು ಆತನ ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಒಟ್ಟಾರೆಯಾಗಿ ಇವರೆಲ್ಲರೂ ಕೂಡ ಯಾರು ಅಂದ್ರೆ, ಈ ಒಸ್ಮಾನ್ ಹಾದಿ ಅಥವಾ ಈಗ ಗುಂಡು ಹೊಡೆದು ಸಾಯಿಸಲಾಯ್ತಲ್ಲ, ಇವರೆಲ್ಲರೂ ಯಾರು ಅಂದ್ರೆ ಶೇಖ್ ಹಸೀನಾ ಸರ್ಕಾರವನ್ನ ಪತನಗೊಳಿಸುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿದಂಥವರು. ಶೇಖ್ ಹಸೀನಾಗೆ ಭಾರತ ಆಶ್ರಯವನ್ನ ಕೊಡ್ತಾ ಇದ್ದ ಹಾಗೆ ಭಾರತದ ವಿರುದ್ಧ ದ್ವೇಷವನ್ನ ಕಾರೋದಿಕ್ಕೆ ಶುರು ಮಾಡಿಕೊಂಡಂಥವ್ರು. ಪ್ರಮುಖವಾಗಿ ಭಾರತದ ಸೆವೆನ್ ಸಿಸ್ಟರ್ಸ್ ರಾಜ್ಯಗಳು ಅಂತ ಏನ್ ಕರಿತೀವಿ, ಈಶಾನ್ಯ ರಾಜ್ಯಗಳು, ಆ ರಾಜ್ಯವನ್ನ Bangladesh ದ ಜೊತೆಗೆ ಸೇರಿಸಿ ಗ್ರೇಟರ್ ಬಾಂಗ್ಲಾ ಎನ್ನುವ ರೀತಿಯಲ್ಲಿ ಜನರ ಮನಸ್ಸಲ್ಲಿ ಅದನ್ನು ಬಿತ್ತುವಂತೆ ಕೆಲಸವನ್ನ ಮಾಡಿದವರು. ಅದೇ ವಿಚಾರವನ್ನ ಮತ್ತೆ ಮತ್ತೆ ಪ್ರಸ್ತಾಪವನ್ನ ಮಾಡ್ತಿದ್ದಂಥವ್ರು ಇವರೆಲ್ಲರೂ ಕೂಡ ಶೇಖ್ ಹಸೀನಾ ವಿರೋಧಿಗಳು, ಭಾರತದ ವಿರೋಧಿಗಳು, ಭಾರತದ ವಿರುದ್ಧ ದ್ವೇಷವನ್ನ ಬಿತ್ತ ಇದ್ದಂಥವರು. ಈಗ ಇವರ ಮೇಲೆ ಮುಸುಕುದಾರಿಗಳು ಗುಂಡನ್ನ ಹೊಡೆದು ಸಾಯಿಸ್ತಾ ಇದ್ದಾರೆ. ಈ ಲೀಡರ್ ವಿಚಾರಕ್ಕೆ ಬರೋದಾದ್ರೆ, ಈತ ಎನ್ ಸಿ ಪಿಯ ನಾಯಕ. ಅದರೊಂದು ಕಾರ್ಮಿಕ ವಿಂಗ್ ಇತ್ತು, ಲೇಬರ್ ವಿಂಗ್, ಅದರಲ್ಲಿ ಪ್ರಮುಖವಾಗಿ ಗುರುತಿಸಿಕೊಂಡಿದ್ದ. ವಯಸ್ಸು ನಲವತ್ತೆರಡರಿಂದ ನಲವತ್ಮೂರರ ಆಸುಪಾಸು. ಯಾವುದೋ ಒಂದು ದೊಡ್ಡ ರ್ಯಾಲಿಗೂ ಕೂಡ ಈತ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ದಂತೆ. ಅದಕ್ಕೆ ಭಾರಿ ಜನ ಸೇರುವಂತ ನಿರೀಕ್ಷೆಯನ್ನು ಕೂಡ ಇಟ್ಕೊಳ್ಳಲಾಗಿತ್ತು. ಹೀಗಿರುವಾಗಲೇ ಸೋಮವಾರ ಬೆಳಿಗ್ಗೆಯ ಸಂದರ್ಭದಲ್ಲಿ ಈತನಿಗೆ ಗುಂಡು ಹೊಡೆಯಲಾಗಿದೆ. ಅಂದ್ರೆ ಇವತ್ತು ಬೆಳಿಗ್ಗೆಯ ಸಂದರ್ಭದಲ್ಲಿ ಈತನ ಮನೆಗೆ ನುಗ್ಗಿ ಗುಂಡನ್ನ ಹೊಡೆಯಲಾಗಿದೆ. ಈತನ ಹೆಸರು ಮೋತಲಾಬ್ ಸಿಕ್ದಾರ್ ಅಂತೇಳಿ. ಈತನಿಗೆ ಗುಂಡು ಹೊಡಿತಾ ಇದ್ದ ಹಾಗೆ ಇದೀಗ ಮತ್ತೆ ಅಲ್ಲಿ ಹಿಂಸಾಚಾರ, ಪ್ರತಿಭಟನೆ, ಆಕ್ರೋಶ ಎಲ್ಲವೂ ಕೂಡ ಜಾಸ್ತಿ ಆಗ್ತಿದೆ. ಇದಕ್ಕೆ ಮತ್ತೊಮ್ಮೆ ಭಾರತ ಕಡೆಗೆ ಬೆರಳು ಮಾಡಿ ತೋರಿಸಲಾಗ್ತಾ ಇದೆ. ಇದಕ್ಕೆ ಮತ್ತೊಮ್ಮೆ ಭಾರತವೇ ಕಾರಣ, ಭಾರತ ಕಡೆಯಿಂದಲೇ ಇಂಥದ್ದೊಂದು ಆಗಿದೆ, ಈ ರೀತಿಯಾಗಿ ಒಂದಷ್ಟು ಬೆರಳು ಮಾಡಿ ತೋರಿಸುವಂತ ಕೆಲಸ ಆಗ್ತಾ ಇದೆ. ಈ ರೀತಿಯಾಗಿ ಮತ್ತೊಬ್ಬನಿಗೆ ಗುಂಡು ಹೊಡೆದು ಸಾಯಿಸಲಾಗಿದೆ. ಈ ಸರಣಿ ನಾಳೆ ನಾಡಿದ್ದು ಹೀಗೆ ಕಂಟಿನ್ಯೂ ಆಗುವಂತ ಸಾಧ್ಯತೆ ಇದೆ. ಅದಕ್ಕೆ ಪ್ರಮುಖವಾದಂತ ಕಾರಣ ಅಂದ್ರೆ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ Bangladesh ದಲ್ಲಿ ಚುನಾವಣೆ ಇದೆ. ಅವರವರೇ ಕಿತ್ತಾಡ್ಕೊಳ್ಳೋದು, ಅವರ ನಡುವೆನೇ ಏನೇನೋ ಕಿತಾಪತಿ, ಇಂಥದ್ದಾದಾಗ ಮಾತ್ರ ಯಾರೊಬ್ರಿಗೆ ಲಾಭ ಲಾಭ ಆಗುತ್ತೆ ಅಥವಾ ಯಾರೊಬ್ರಿಗೆ ಜನಪ್ರಿಯತೆ ಸಿಗುತ್ತೆ. ಆ ಕಾರಣಕ್ಕಾಗಿ ಇಂಥದ್ದು ಮಾಡೋದು. ಅದಾದ ಬಳಿಕ ಭಾರತ ಕಡೆಗೆ ಬೆರಳು ಮಾಡಿ ತೋರಿಸೋದು, ನೋಡಿ ಇವರೇ ಮಾಡಿದ್ದು ಇವರೇ ಮಾಡಿದ್ದು ಎನ್ನುವಂಥ ರೀತಿಯಲ್ಲಿ. ಇದು ಒಂದು ಬೆಳವಣಿಗೆ. ಮತ್ತೊಂದು, ವಿದ್ಯಾರ್ಥಿ ನಾಯಕ ಒಸ್ಮಾನ್ ಹಾದಿಯ ಹತ್ಯೆಯಾಗಿತ್ತಲ್ಲ, ಗುಂಡನ್ನು ಹೊಡೆದು ಸಾಯಿಸಲಾಗಿತ್ತಲ್ಲ, ಆ ವಿಚಾರಕ್ಕೂ ಕೂಡ ಭಾರತ ಕಡೆಗೆ ಬೆರಳು ಮಾಡಿ ತೋರಿಸಲಾಗ್ತಾ ಇತ್ತು.
ಎಲ್ಲರೂ ಅಲ್ಲ, Bangladesh ದಲ್ಲಿ ಒಂದು ವರ್ಗ ಭಾರತವೇ ಇದರ ಹಿಂದೆ ಇದೆ ಎನ್ನುವ ರೀತಿಯಲ್ಲಿ ಬಿಂಬಿಸುವಂತ ಕೆಲಸವನ್ನ ಮಾಡ್ತಾ ಇತ್ತು. ಈ ಒಸ್ಮಾನ್ ಹಾದಿ ಯಾರು ಅಂದ್ರೆ ನಾಗ್ಲೇ ಹೇಳಿದಾಗೆ ಶೇಖ್ ಹಸೀನಾ ಸರ್ಕಾರವನ್ನ ಬೀಳಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂತವನು, ಭಾರತ ವಿರುದ್ಧ ಭಾಷಣವನ್ನ ಮಾಡ್ತಿದ್ದಂಥವನು, ಇತ್ತೀಚೆಗೆ Bangladesh ದಲ್ಲಿ ವಿಪರೀತ ಜನಪ್ರಿಯತೆಯನ್ನ ಪಡಿತಾ ಇದ್ದಂಥವನು, ಮುಂದಿನ ಚುನಾವಣೆಗೂ ಕೂಡ ಆತ ಸ್ಪರ್ಧೆಯನ್ನ ಮಾಡಿದ್ದ ಯುವ ನಾಯಕ ಅಂತಲೂ ಕೂಡ ಕರೆಸ್ಕೊಳ್ತಾ ಇದ್ದ. ಈಗ ಭಾರತ ಕಡೆ ಬೆರಳು ಮಾಡಿ ತೋರಿಸ್ತಾ ಇದ್ರಲ್ಲ, ಈಗ ಈ ಹತ್ಯೆಯ ಪ್ರಮುಖ ಸಂಚುಕೋರ ಯಾರು ಅಂತ ಪತ್ತೆಯಾಗಿದೆ. ಆತನ ಹೆಸರು Faisal Karim ಮಸೂದ್ ಅಂತ ಹೇಳಿ. ಆತನಿಗೂ ಭಾರತಕ್ಕೂ ಯಾವುದೇ ಸಂಬಂಧ ಇಲ್ಲ. ಆತ ಯಾರು ಅಂದ್ರೆ ಸದ್ಯ ಭಾರತದಲ್ಲಿ ಆಶ್ರಯವನ್ನ ಪಡೆದಿರುವಂತಹ ಶೇಖ್ ಹಸೀನಾರ ಅವಾಮಿ ಲೀಗ್ ಪಕ್ಷ ಇದೆಯಲ್ಲ, ಅದರದೊಂದು ಸ್ಟೂಡೆಂಟ್ ವಿಂಗ್ ಇತ್ತು. ಆ ಸ್ಟೂಡೆಂಟ್ ವಿಂಗ್ ಅನ್ನ ಈಗ ಬ್ಯಾನ್ ಮಾಡಲಾಗಿದೆ. ಅದರಲ್ಲಿ ಈತ ಗುರುತಿಸಿಕೊಂಡಿದ್ದಂತೆ. ಹಾಗೆ ಮೂರು ಕಂಪನಿಗಳ ಮಾಲೀಕ ಕೂಡ ಹೌದು. ಈತ ಇತ್ತೀಚೆಗೆ ಒಸ್ಮಾನ್ ಹಾದಿಯ ರ್ಯಾಲಿಗಳಲ್ಲಿ ಭಾಗಿಯಾಗ್ತಾ ಇದ್ದಂತೆ, ಒಸ್ಮಾನ್ ಹಾದಿ ಬೆಂಬಲಿಗ ಎನ್ನುವ ರೀತಿಯಲ್ಲಿ ಗುರುತಿಸ್ಕೊಳ್ತಾ ಇದ್ದಂತೆ. ಅಂತಿಮವಾಗಿ ಒಸ್ಮಾನ್ ಹಾದಿಯನ್ನೇ ಈತ ಸಾಯಿಸಿದ್ದಾನೆ. ಅಂದ್ರೆ ಶೇಖ್ ಹಸೀನಾ ಸರ್ಕಾರ ಪತನಗೊಳಿಸಿದಂತ ಕಾರಣಕ್ಕಾಗಿ ಸಿಟ್ಟ, ಅಥವಾ ಪ್ರಚಾರದ ಕಾರಣಕ್ಕಾಗಿ ಹೀಗೆ ಮಾಡಿದ್ನ, ಅಥವಾ ವೈಯಕ್ತಿಕವಾದಂಥ ದ್ವೇಷ ಇತ್ತ, ಏನು ಅವೆಲ್ಲವೂ ಕೂಡ ಇನ್ನಷ್ಟೇ ಬಹಿರಂಗ ಆಗಬೇಕಿದೆ. ಆದರೆ ಇಲ್ಲಿವರೆಗೂ ಕೂಡ ಫೈಜಲ್ ಕರೀಂನನ್ನ ಬಂಧಿಸೋಕೆ ಸಾಧ್ಯ ಆಗಿಲ್ಲ. Bangladesh ದಲ್ಲಿ ಇರುವಂತಹ ಪ್ರಮುಖ ಆರೋಪವೇ ಅದು. ಈ ಫೈಜಲ್ ಭಾರತ ಓಡೋಗ್ಬಿಟ್ಟಿದ್ದಾನೆ, ಭಾರತ ಆತನಿಗೆ ಆಶ್ರಯವನ್ನ ಕೊಟ್ಟಿದೆ, ಈ ರೀತಿಯಲ್ಲಿ ಒಂದಷ್ಟು ಆರೋಪಗಳನ್ನ ಮಾಡಲಾಗ್ತಾ ಇದೆ. ಸದ್ಯಕ್ಕೆ ಫೈಜಲ್ಗೆ ಲುಕೌಟ್ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಆತನ ಬಂಧನಕ್ಕೋಸ್ಕರ ಅಲ್ಲಿ ಒಂದಷ್ಟು ಸಿದ್ಧತೆ ಅಂತದೆಲ್ಲವನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಇದು ಎರಡನೇ ಬೆಳವಣಿಗೆ. ಮತ್ತೊಂದು ಪ್ರಮುಖವಾದಂತಹ ಬೆಳವಣಿಗೆ ಅಂದ್ರೆ ಭಾರತದಲ್ಲೂ ವಿಪರೀತವಾಗಿ ಚರ್ಚೆ ಆಗಿತ್ತು. ಅದು ದೀಪು ಚಂದ್ರ ದಾಸ್ ಎನ್ನುವಂತ ಹಿಂದೂ ವ್ಯಕ್ತಿಯನ್ನ ಹತ್ಯೆ ಮಾಡಲಾಗಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಭಾರತದಲ್ಲಿರುವಂತಹ ಶೇಖ್ ಹಸೀನಾ ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮೊಹಮ್ಮದ್ ಯೂನುಸ್ ಸದ್ಯ ಅಲ್ಲಿ ಆಡಳಿತಾಧಿಕಾರಿ, ಆ ಆಡಳಿತಾಧಿಕಾರಿ ಕೈಗೆ ರಕ್ತದ ಕಲೆ ಅಂಟಿದೆ, ಉದ್ದೇಶಪೂರ್ವಕವಾಗಿ ಭಾರತ ವಿರುದ್ಧ ದ್ವೇಷವನ್ನ ಬಿತ್ತಲಾಗ್ತಾ ಇದೆ, ಉಗ್ರರ ಜೊತೆಗೆ ಕೈ ಜೋಡಿಸಿ ಭಾರತ ವಿರುದ್ಧ ಸಮರವನ್ನ ಸಾರಲಾಗ್ತಾ ಇದೆ. ಈ ರೀತಿಯಾಗಿ ಶೇಖ್ ಹಸೀನಾ ತನಗೆ ಆಶ್ರಯವನ್ನ ಕೊಟ್ಟಿರುವಂತ ಭಾರತದ ಪರವಾಗಿ ಮಾತಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಅಲ್ಪಸಂಖ್ಯಾತರ ಮೇಲೆ ದಾಳಿ ಆಗ್ತಿದೆ Bangladesh ದಲ್ಲಿ ಅನ್ನೋದನ್ನು ಒಪ್ಕೊಂಡಿದ್ದಾರೆ. ಆದ್ರೆ ಸದ್ಯ ಅಲ್ಲಿನ ಆಡಳಿತಾಧಿಕಾರಿ ಯೂನುಸ್ ಹೇಳ್ತಿರುವ ಪ್ರಕಾರ ಅಲ್ಪಸಂಖ್ಯಾತರ ಮೇಲೆ ದಾಳಿ ಆಗ್ತಿಲ್ವಂತೆ, ಇದ್ಯಾವುದೋ ಒಂದು ಸಣ್ಣ ಘಟನೆ ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಿದ್ದಾರೆ. ಆರೋಪಿಗಳನ್ನು ಕೂಡ ಬಂಧಿಸಿದ್ದೇವೆ, ಇದನ್ನು ಬಹಳ ದೊಡ್ಡದು ಮಾಡುವಂತ ಅವಶ್ಯಕತೆ ಇಲ್ಲ ಎನ್ನುವ ರೀತಿಯಲ್ಲಿ ಸದ್ಯ ಯೂನುಸ್ ಹೇಳ್ತಾ ಇದ್ದಾರೆ. ಇದರ ನಡುವೆ ದೀಪು ಚಂದ್ರದಾಸ್ ಹಿಂದೂ ವ್ಯಕ್ತಿ, ಈ ವ್ಯಕ್ತಿಯ ಕೊಲೆಯ ರಹಸ್ಯ ಒಂದಷ್ಟು ಬಯಲಾಗ್ತಾ ಇದೆ. ಈ ವ್ಯಕ್ತಿ ಯಾರು ಅಂದ್ರೆ ಒಂದು ಕಾರ್ಖಾನೆಯಲ್ಲಿ ಕೆಲಸ, ಒಂದು ಫ್ಯಾಕ್ಟರಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂತಹ ವ್ಯಕ್ತಿ, ಒಂದು ಸಾಮಾನ್ಯ ಕುಟುಂಬದ ವ್ಯಕ್ತಿ. ಮೂರು ವರ್ಷಗಳ ಹಿಂದೆ ಮದುವೆ ಆಗಿತ್ತು, ಒಂದೂವರೆ ವರ್ಷದ ಮಗು ಕೂಡ ಇತ್ತು. ವಯಸ್ಸು ಇಪ್ಪತ್ತಾರರಿಂದ ಇಪ್ಪತ್ತೇಳರ ಆಸುಪಾಸು, ಮಹಾ ವಯಸ್ಸು ಕೂಡ ಅಲ್ಲ. ಅವತ್ತು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಈ ದೀಪು ಚಂದ್ರದಾಸ್ ವಿರುದ್ಧ ಪ್ರತಿಭಟನೆ ಆರಂಭ ಆಯ್ತಂತೆ. ಫ್ಯಾಕ್ಟರಿಯ ವರ್ಕರ್ಸ್ಗಳೇ ಪ್ರತಿಭಟನೆಯನ್ನ ಆರಂಭಿಸಿದ್ರಂತೆ. ಇನ್ಸೈಡ್ ಮಾಹಿತಿಯ ಪ್ರಕಾರ ಯಾರೋ ಓರ್ವ ಈತನ ಸಹೋದ್ಯೋಗಿಗೆ ಈತನ ಮೇಲೆ ದ್ವೇಷನೋ ಸಿಟ್ಟೋ ಏನೋ ಇತ್ತಂತೆ. ಆ ಕಾರಣಕ್ಕಾಗಿ ಒಂದು ಸುಳ್ಳು ಸುದ್ದಿಯನ್ನ ಆತ ಸ್ಪ್ರೆಡ್ ಮಾಡದಂತೆ. ಮೊದಲೇ ಗಲಾಟೆ ಹಿಂಸಾಚಾರ ಎಲ್ಲವೂ ಕೂಡ ಆಗ್ತಿತ್ತಲ್ಲ, ಹೀಗಾಗಿ ಆ ಸಂದರ್ಭವನ್ನು ಬಳಸಿಕೊಂಡು ದೀಪು ಚಂದ್ರದಾಸ್ ವಿರುದ್ಧ ಒಂದು ಸುಳ್ಳು ಸುದ್ದಿಯನ್ನು ಸ್ಪ್ರೆಡ್ ಮಾಡದಂತೆ. ಏನಂತ, ದೀಪು ಚಂದ್ರದಾಸ್ ಪ್ರವಾದಿ ಮೊಹಮ್ಮದ್ರನ್ನ ಅವಹೇಳನ ಮಾಡಿಬಿಟ್ಟಿದ್ದಾನೆ ಎನ್ನುವಂತ ರೀತಿಯಲ್ಲಿ. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಫ್ಯಾಕ್ಟರಿ ಒಳಗಡೆಯೇ ಒಂದು ಪ್ರತಿಭಟನೆ, ಆಕ್ರೋಶ ಅಂತದೆಲ್ಲವೂ ಕೂಡ ಶುರುವಾಗಿರುತ್ತೆ. ಅಂತಿಮವಾಗಿ ಬಹಳ ಫೋರ್ಸ್ ಮಾಡಿ ರಿಸೈನ್ ಮಾಡುವ ರೀತಿಯಲ್ಲೂ ಕೂಡ ಮಾಡ್ತಾರಂತೆ. ಅದಾದ ನಂತರ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೊರಗಡೆಯಿಂದಲೂ ಕೂಡ ಒಂದಷ್ಟು ಮಂದಿ ಫ್ಯಾಕ್ಟರಿಯ ಒಳಗಡೆ ಎಂಟ್ರಿ ಕೊಡ್ತಾರೆ ಗಲಾಟೆ ಮಾಡುವಂತ ಉದ್ದೇಶದಿಂದ. ಆಗ ದೀಪು ಚಂದ್ರದಾಸ್ ಉಳಿಸುವಂತ ಎಲ್ಲ ಅವಕಾಶಗಳು ಕೂಡ ಸಹೋದ್ಯೋಗಿಗಳಿಗೆ ಇತ್ತು ಅಥವಾ ಫ್ಯಾಕ್ಟರಿಗೆ ಸಂಬಂಧಪಟ್ಟಂತವರಿಗಿತ್ತು. ಅದರ ಸಿಗ್ತಿರುವ ಮಾಹಿತಿಯ ಪ್ರಕಾರ ಅವ್ರು ಯಾರೂ ಕೂಡ ಆ ಕೆಲಸವನ್ನ ಮಾಡಲಿಲ್ಲ. ಅದರ ಬದಲಾಗಿ ದೀಪು ಚಂದ್ರದಾಸ್ ಒಂದೂವರೆ ವರ್ಷದ ಮಗುವಿನ ತಂದೆ, ಬಡ ಕುಟುಂಬದ ವ್ಯಕ್ತಿ ಅನ್ನೋದನ್ನು ಕೂಡ ಹಿಂದೆ ಮುಂದೆ ನೋಡದೆ ಕೇವಲ ಬೇರೆ ಸಮುದಾಯಕ್ಕೆ ಸೇರಿದವನು ಎನ್ನುವಂತ ಒಂದೇ ಒಂದು ದ್ವೇಷದಿಂದ ಅಷ್ಟು ದೊಡ್ಡ ಹಿಂಸಾಚಾರ ನಡೀತಿದ್ದಂತ ಆ ಗುಂಪಿಗೆ ಈತನನ್ನ ಕೊಡಲಾಗುತ್ತೆ ಅಥವಾ ದೀಪು ಚಂದ್ರದಾಸ್ನನ್ನ ಆ ಗುಂಪಿನ ಎದುರುಗಡೆ ತೂರಲಾಗುತ್ತೆ. ದೀಪು ಚಂದ್ರದಾಸ್ ಪರಿಸ್ಥಿತಿ ಆಗ ಯಾವ ರೀತಿಯಾಗಿತ್ತು ನಾವು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ಮನಸ್ಸಿಗೆ ಬಂದ ಹಾಗೆ ಹೊಡೆದಿದ್ದಾರೆ. ಅದಾದ ಬಳಿಕ ಮರಕ್ಕೆ ಕಟ್ಟಿ ಹಾಕಿದ್ದಾರೆ. ಮರಕ್ಕೆ ಕಟ್ಟಿ ಹಾಕಿ ಸೀಮೆ ಎಣ್ಣೆಯನ್ನ ಸುರಿದು ಬೆಂಕಿಯನ್ನ ಹಚ್ಚಿ ಅಂತಿಮವಾಗಿ ಅತ್ಯಂತ ಭೀಕರವಾಗಿ ಪ್ರಾಣವನ್ನ ತೆಗೆದುಬಿಟ್ಟಿದ್ದಾರೆ. ಸದ್ಯ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಹನ್ನೆರಡು ಮಂದಿ ಆರೋಪಿಗಳನ್ನ ಬಂಧಿಸಲಾಗಿದೆ. ಅದರಲ್ಲಿ ಒಂದಷ್ಟು ಮಂದಿ ಫ್ಯಾಕ್ಟರಿಯಲ್ಲಿ ಕೆಲಸವನ್ನ ಮಾಡ್ತಿದ್ದಂಥವರು ಕೂಡ ಇದ್ದಾರೆ. ಅಂದರೆ ಅವರೆಲ್ಲರೂ ಕೂಡ ಸೇರಿ ಪಿತೂರಿ ಮಾಡಿ ಈ ಕೆಲಸವನ್ನ ಮಾಡಿದ್ದಾರೆ ಅಂತ. ಆದರೆ ದೀಪು ಚಂದ್ರದಾಸ್ ಪ್ರವಾದಿ ಮೊಹಮ್ಮದ್ರನ್ನ ನಿಂದಿಸಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸಣ್ಣ ಸಾಕ್ಷಿಯೂ ಕೂಡ ಇಲ್ಲಿವರೆಗೂ ಸಿಕ್ಕಿಲ್ಲ. ಅಂದರೆ ಇದು ಪಿತೂರಿ ಎನ್ನುವುದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಗ್ತಾ ಇದೆ. ಅದರ ಆಚೆಗೆ ಇದೀಗ ಭಾರತದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಆಕ್ರೋಶ ವ್ಯಕ್ತವಾಗ್ತಿದೆ. ಆಡಳಿತ ನಡೆಸುವಂತವ್ರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರಾ? ಆಡಳಿತ ನಡೆಸುವಂತವ್ರು Bangladesh ಕ್ಕೆ ಖಡಕ್ಕಾದಂತ ವಾರ್ನಿಂಗ್ ಕೊಡ್ತಾ ಇದ್ದಾರಾ? ಇಲ್ಲ. ಜನಸಾಮಾನ್ಯರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಜನಸಾಮಾನ್ಯರು ತಮ್ಮ ಸಿಟ್ಟನ್ನ ತೋರಿಸ್ತಾ ಇದ್ದಾರೆ. ಮೋಹನ್ ಭಾಗವತ್ ಕೂಡ ಇವತ್ತು ಅದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಿದ್ದಾರೆ. Bangladesh ದಲ್ಲೂ ಕೂಡ ಒಂದು ಹಿಂದೂಗಳ ಗುಂಪು ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಆದ್ರೆ ನಮ್ಮ ಕೇಂದ್ರ ಸರ್ಕಾರ ಇದಕ್ಕೆ ಸಂಬಂಧಪಟ್ಟ ಒಂದು ಗಟ್ಟಿ ನಿಲುವನ್ನ ತಾಳಬೇಕಾಗಿತ್ತು. ಯಾಕಂದ್ರೆ ಪಕ್ಕದ ದೇಶದಲ್ಲಿ ಹಿಂದೂಗಳ ಮೇಲೆ ದಾಳಿ ಆಗ್ತಿರುವಂತಹ ಸಂದರ್ಭದಲ್ಲಿ, ಯಾಕಂದ್ರೆ ಇದು ಇಲ್ಲಿ ನಿಲ್ಲುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ, ಮತ್ತೆ ಮತ್ತೆ ಕಂಟಿನ್ಯೂ ಆಗ್ಬೋದು. ಯಾಕಂದ್ರೆ Bangladesh ದಲ್ಲಿ ಹಿಂಸಾಚಾರ ಎಲ್ಲವೂ ಕೂಡ ಜಾಸ್ತಿ ಆಗ್ತಾ ಇದೆ. ಭಾರತ ಒಂದು ಗಟ್ಟಿ ನಿಲುವನ್ನ ತಾಳಬೇಕಿತ್ತು, ಒಂದು ಕಠಿಣ ನಿಲುವನ್ನ ತಾಳಬೇಕಿತ್ತು, Bangladesh ಕ್ಕೆ ಖಡಕ್ಕಾದಂತ ವಾರ್ನಿಂಗ್ ಅನ್ನ ಮಾಡಬೇಕಾಗಿತ್ತು. ಆದ್ರೆ ಯಾಕೋ ಭಾರತ ಸೈಲೆಂಟ್ ಆಗಿದೆ. ಸದ್ಯ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅಂಥ ದೊಡ್ಡ ಮಟ್ಟಿಗಿನ ಆಕ್ರೋಶ ಆಡಳಿತ ನಡೆಸುವವರಿಂದ ವ್ಯಕ್ತವಾಗ್ತಿಲ್ಲ. ಮಾತೆತ್ತಿದ್ರೆ ನಾವು ಹಿಂದೂಗಳ ರಕ್ಷಣೆಗಿದ್ದೇವೆ, ಹಿಂದೂಗಳನ್ನ ಒಗ್ಗಟ್ಟು ಮಾಡ್ತಿದ್ದೇವೆ, ಹಾಗೆ ಹೀಗಿರುವಂತ ಮಾತನ್ನು ಹೇಳ್ತಾರಲ್ಲ. ಆದ್ರೆ ಈ ವಿಚಾರದಲ್ಲಿ ಯಾಕೋ ಏನೋ ಗೊತ್ತಿಲ್ಲ, ಗಪ್ಚುಪ್ ಎನ್ನುವ ರೀತಿಯಲ್ಲಿ ಸೈಲೆಂಟ್ ಆಗಿ ಇದ್ದಾರೆ. ಇಷ್ಟು ಆಗಿರುವಂತಹ ಬೆಳವಣಿಗೆ. ಸದ್ಯಕ್ಕೆ Bangladesh ದಲ್ಲಿ ಪರಿಸ್ಥಿತಿ ಕಂಟ್ರೋಲ್ಗೆ ಸಿಕ್ಕಿಲ್ಲ, ಹಿಂಸಾಚಾರ ಇನ್ನಷ್ಟು ತೀವ್ರಗೊಳ್ತಾ ಇದೆ. ಯಾರದ್ದೋ ರಾಜಕೀಯ ಸ್ವಾರ್ಥಕ್ಕೆ, ಇನ್ಯಾರೋ ಅಲ್ಲಿ ಆಡಳಿತವನ್ನ ಹಿಡಿಯುವಂತ ಉದ್ದೇಶದಿಂದ ಈ ಗಲಭೆ ಹಿಂಸಾಚಾರಕ್ಕೆ ಅವರ ಕುಮ್ಮಕ್ಕು ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಶಾಂತಿ ನೊಬೆಲ್ ಪುರಸ್ಕೃತ ಯೂನಸ್ ಸದ್ಯ ಅಲ್ಲಿನ ಆಡಳಿತಾಧಿಕಾರಿ ಅಥವಾ ಮಧ್ಯಂತರ ಸರ್ಕಾರದ ಅಧಿಪತಿ. ಆದರೆ ಶಾಂತಿ ನೊಬೆಲ್ ಪುರಸ್ಕೃತ ಇವತ್ತು ಇಷ್ಟು ಹಿಂಸಾಚಾರ ನಡೀತಾ ಇದ್ರು ಕೂಡ ಸೈಲೆಂಟ್ ಆಗಿ ನಿಂತ್ಕೊಂಡಿದ್ದಾರೆ, ಏನೂ ಕೂಡ ಮಾಡ್ತಾ ಇಲ್ಲ. ಪರೋಕ್ಷವಾಗಿ ಅವರದ್ದೇ ಕುಮ್ಮಕ್ಕು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಫೆಬ್ರವರಿ ಚುನಾವಣೆಯನ್ನ ಏನಾದ್ರೂ ಮಾಡಿ ಮುಂದೂಡಬೇಕು ಅಂತ ಒಂದಷ್ಟು ಪ್ರಯತ್ನ ಮಾಡ್ತಿದ್ದಾರೆ ಅಂತ ಹೇಳಿ. ಒಟ್ಟಾರೆಯಾಗಿ ಭಾರತ ಮೇಲೆ ಯಾಕೆ ದ್ವೇಷ, ಅಲ್ಲಿರುವಂತ ಅಲ್ಪಸಂಖ್ಯಾತರ ಮೇಲೆ ಯಾಕೆ ದ್ವೇಷ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ನಿಮಗೆ ಗೊತ್ತಿರುವ ಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಧ್ಯಭಾಗದಲ್ಲಿ ಶೇಖ್ ಹಸೀನಾ ಸರ್ಕಾರ ಪತನ ಆಗುತ್ತೆ. ಶೇಖ್ ಹಸೀನಾ ರಾಜೀನಾಮೆಯನ್ನ ಕೊಡ್ತಾರೆ. ಅದಾದ ಬಳಿಕ ಭಾರತಕ್ಕೆ ಬಂದು ಆಶ್ರಯವನ್ನ ಕೊಡ್ತಾರೆ. Bangladesh ನಮಗೆ ಹಸ್ತಾಂತರ ಮಾಡಿ ಅಂದ್ರೂ ಕೂಡ ಶೇಖ್ ಹಸೀನಾರನ್ನ ಭಾರತ ಇಲ್ಲಿವರೆಗೂ ಕೂಡ ಹಸ್ತಾಂತರ ಮಾಡಿಲ್ಲ. ಶೇಖ್ ಹಸೀನಾಗೆ ರಕ್ಷಣೆಯನ್ನು ಕೊಡ್ತಿದ್ದಾರೆ. ಕಾರಣ, ಶೇಖ್ ಹಸೀನಾ ಹಿಂದಿನಿಂದಲೂ ಕೂಡ ಭಾರತ ಪರವಾಗಿ ಒಲವನ್ನ ಹೊಂದಿದಂತವರು. ಹಿಂದೆ ಇಂದಿರಾ ಗಾಂಧಿ Bangladesh ಕ್ಕೆ ಸ್ವಾತಂತ್ರ್ಯವನ್ನು ಕೊಡಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರಲ್ಲ, ಆಗ ಅಲ್ಲಿ ಪ್ರಮುಖವಾಗಿ ಹೋರಾಟದ ನೇತೃತ್ವವನ್ನು ವಹಿಸಿದಂತವರು ಇದೇ ಶೇಖ್ ಹಸೀನಾರ ತಂದೆ. ಆ ಕಾರಣಕ್ಕಾಗಿ ಭಾರತಕ್ಕೆ ಶೇಖ್ ಹಸೀನಾ ಜೊತೆಗೆ ಹಿಂದಿನಿಂದಲೂ ಕೂಡ ಒಂದೊಳ್ಳೆ ಬಾಂಧವ್ಯ ಇದೆ. ಆ ಕಾರಣಕ್ಕಾಗಿ ಭಾರತ ರಕ್ಷಣೆ ಕೊಟ್ಟಿದೆ. ಶೇಖ್ ಹಸೀನಾಗೆ ರಕ್ಷಣೆ ಕೊಟ್ಟಂತ ಒಂದೇ ಒಂದು ಉದ್ದೇಶಕ್ಕೆ Bangladesh ದಲ್ಲಿ ಭಾರತ ವಿರುದ್ಧ ಇನ್ನಷ್ಟು ದ್ವೇಷ ಜಾಸ್ತಿ ಆಗ್ತಿದೆ. ಅಲ್ಲಿರುವಂತ ಹಿಂದೂಗಳ ಮೇಲೆ ನಿರಂತರವಾಗಿ ದಾಳಿ ಅಂತದೆಲ್ಲವನ್ನೂ ಕೂಡ ಮಾಡಲಾಗ್ತಾ ಇದೆ. ಹಿಂದೂಗಳಲ್ಲಿ ವಾಸ ಮಾಡೋದೇ ಕಷ್ಟ ಎನ್ನುವಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಲಾಗಿದೆ. ಇದು ಅಸಲಿ ಕಾರಣ. ಅದರಲ್ಲೂ ಕೂಡ ಇದೇ ಸಂದರ್ಭವನ್ನ ಚೀನಾ ಮತ್ತೆ ಪಾಕಿಸ್ತಾನ ಕೂಡ ಬಹಳ ಚೆನ್ನಾಗಿ ಬಳಸಿಕೊಂಡು ಭಾರತದ ವಿರುದ್ಧ Bangladesh ವನ್ನ ಇನ್ನಷ್ಟು ಎತ್ತಿ ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇದೆ. ಸದ್ಯಕ್ಕೆ ಇದು Bangladesh ದಲ್ಲಿ ಆಗ್ತಿರುವಂತ ಬೆಳವಣಿಗೆ. ಬಂಧುಗಳೇ, ನಿಮಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.